ಬಿಗ್ ಬಾಸ್ಗೆ ಇಬ್ಬರು ಸ್ಪರ್ಧಿಗಳನ್ನ ರೆಫರ್ ಮಾಡಿದ ರಜತ್, ಯಾರವರು? Bigg Boss Kannada ತನ್ನ ಹನ್ನೆರಡನೇ ಸೀಸನ್ಗೆ ಸಜ್ಜಾಗಿದೆ. ಶೋ ಪ್ರಾರಂಭ ದಿನಾಂಕ ಕೂಡ ರಿವೀಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ವೈರಲ್ ಆಗುತ್ತಿದೆ. ಈ ಮಧ್ಯೆ Rajath Kishan ಇಬ್ಬರನ್ನ ಈ ಬಾರಿ ಬಿಗ್ ಬಾಸ್ಗೆ ರೆಫರ್ ಮಾಡಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಸದ್ಯ ಈ ಮಾಹಿತಿ ಕುತೂಹಲ ಹುಟ್ಟಿಸಿದೆ. ನಟ ಕಿಚ್ಚ ಸುದೀಪ್ ಈ ಸೀಸನ್ಗೂ ನಿರೂಪಕರಾಗಿ ಮುಂದುವರಿಯಲಿದ್ದಾರೆ. ದೊಡ್ಮನೆ ಆಟಕ್ಕೆ ಯಾರೆಲ್ಲ ಬರಲಿದ್ದಾರೆ ಅನ್ನೋ ಕುತೂಹಲ ಹಲವರಲ್ಲಿದೆ. ಸ್ಪರ್ಧಿಗಳ ಪಟ್ಟಿ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಹೆಸರುಗಳು ಚರ್ಚೆಯಾಗುತ್ತಿವೆ. ಈ ಮಧ್ಯೆ Rajath Kishan ಅವರ ಮಾಹಿತಿ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಹೌದು, Bigg Boss Kannada season ಹನ್ನೊಂದರ ಸ್ಪರ್ಧಿ Rajath Kishan ಇಬ್ಬರನ್ನು ಬಿಗ್ ಬಾಸ್ಗೆ ರೆಫರ್ ಮಾಡಿದ್ದೇನೆ ಎಂದು ಹೇಳಿದ್ದಾರೆ. ಆದರೆ ಅವರ ಹೆಸರುಗಳನ್ನ ರಜತ್ ಬಹಿರಂಗಪಡಿಸಿಲ್ಲ. ಸ್ಪರ್ಧಿಗಳ ಹೆಸರುಗಳನ್ನ ಕಿಚ್ಚ ಸುದೀಪ್ಗೂ ಶೋ ಆರಂಭವಾಗುವವರೆಗೆ ತಿಳಿಯದು ಎಂದಿದ್ದಾರೆ ರಜತ್. ಯಾರೆಲ್ಲ ಇರಲಿದ್ದಾರೆ? ನಾನು ಇಬ್ಬರನ್ನ ಬಿಗ್ ಬಾಸ್ಗೆ ರೆಫರ್ ಮಾಡಿದ್ದೆ. ಆದರೆ ಅವರು ಏನು ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಿಗ್ ಬಾಸ್ ಎನ್ನುವ ವೇದಿಕೆ ಹೇಗೆ ಅಂದರೆ, ಸ್ಟೇಜ್ ಮೇಲೆ ಬಂದ ಮೇಲೆ ಯಾರೆಲ್ಲ Contestants ಇದ್ದಾರೆ ಅನ್ನೋದು ಸುದೀಪ್ ಸರ್ಗೆ ಗೊತ್ತಾಗುವುದು. ಹೀಗಿರುವಾಗ ನಮಗೆ ಯಾರೆಲ್ಲ ಸ್ಪರ್ಧಿಗಳಿದ್ದಾರೆ ಅನ್ನೋದು ಹೇಗೆ ಗೊತ್ತಾಗುತ್ತದೆ? ಸೀಕ್ರೆಟಿವ್ ಆಗಿ ಮಾಡುವಂತಹ ಮಿಷನ್ ಅದು ಎಂದಿದ್ದಾರೆ ರಜತ್. ಈ ಬಾರಿ ಟೀಮ್ಗೆ ಜವಾಬ್ದಾರಿ ಹೆಚ್ಚಿದೆ. ಸುದೀಪ್ ಸರ್ ಅವರು ಹನ್ನೊಂದನೇ ಸೀಸನ್ ಲಾಸ್ಟ್ ಹೋಸ್ಟ್ ಮಾಡೋದು ಅಂತ ಹೇಳಿದ್ದರು. ಈಗ ಹನ್ನೆರಡನೇ ಸೀಸನ್ಗೂ ಅವರೇ ಹೋಸ್ಟ್ ಆಗಿ ಬರಲಿದ್ದಾರೆ. ಈ ಬಾರಿ ಟೀಮ್ಗೆ ಜವಾಬ್ದಾರಿ ಹೆಚ್ಚಿದೆ. ಸುಮ್ಮನೆ ಯಾರು ಯಾರನ್ನೋ ಮುಂದೆ ತಂದು ನಿಲ್ಲಿಸಿಬಿಟ್ರೆ ಅದು ಚೆನ್ನಾಗಿರುವುದಿಲ್ಲ. ಶೋಗೆ ನ್ಯಾಯ ಒದಗಿಸುವಂತಹ Contestants ಇರಲಿ ಅನ್ನೋದು ನನ್ನ ಅಭಿಪ್ರಾಯ ಎಂದು ಇತ್ತೀಚೆಗೆ ಮಾಧ್ಯಮಗಳಿಗೆ ರಜತ್ ಹೇಳಿಕೊಂಡಿದ್ದಾರೆ. ಪ್ರಸಾರ ದಿನಾಂಕ ಯಾವಾಗ? ಕನ್ನಡ ಕಿರುತೆರೆಯ ಬಹುನಿರೀಕ್ಷಿತ reality show Bigg Boss Kannada ತನ್ನ ಹನ್ನೆರಡನೇ ಸೀಸನ್ನೊಂದಿಗೆ ಮತ್ತೆ ಮನರಂಜನೆ ನೀಡಲು ಸಿದ್ಧವಾಗಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ ಎಂದು ನಟ ಕಿಚ್ಚ ಸುದೀಪ್ ಘೋಷಿಸಿದ್ದಾರೆ. ಈ ಬಾರಿಯೂ ಸುದೀಪ್ ಅವರೇ ನಿರೂಪಕರಾಗಿ ಮುಂದುವರಿಯುತ್ತಿರುವುದು ಅಭಿಮಾನಿಗಳಿಗೆ ಸಂತಸದ ಸುದ್ದಿಯಾಗಿದೆ. ಇಷ್ಟು Bigg Boss season ಹನ್ನೆರಡರ ಬಗ್ಗೆ ಉಪಯುಕ್ತ ಮಾಹಿತಿಯಾಗಿದೆ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.